ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು BK Hukkeri YouTube channel. Friends, ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಇನ್ಫಾರ್ಮೇಷನ್ ಬಂದಿದೆ. ಪ್ರಧಾನಮಂತ್ರಿ ಮೋದಿ ಅವರಿಂದ ಒಂದು ಹೆಣ್ಣು ಮಕ್ಕಳಿಗೆ ಉದ್ಯೋಗ ಅವಕಾಶ ಕಲ್ಪಿಸುವ ಸಲುವಾಗಿ ಅಥವಾ ಪ್ರತಿ ತಿಂಗಳು 7,000 ರೂಪಾಯಿ ಪಡೆಯುವಂಥ ಒಂದು Scheme ಬಂದಿದೆ, ಬಿಮಾ ಸಖಿ ಯೋಜನೆ ಅಂತ. ಇದು 2025ರಲ್ಲಿ ಆರಂಭವಾಗಿದೆ. ಇವಾಗ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ online ಮೂಲಕ. ಇದಕ್ಕೆ ಅರ್ಜಿಯನ್ನು ಯಾರು ಸಲ್ಲಿಸಬೇಕು ಮತ್ತು ಪ್ರತಿ ತಿಂಗಳ ತಾವು 7,000 ರೂಪಾಯಿ ಹೇಗೆ ಪಡೆಯಬೇಕು, ಆಮೇಲೆ ಎಲಿಜಿಬಿಲಿಟಿ ಏನು ಬೇಕು, ಏನು ಮಾಹಿತಿ ಬಂದಿದೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಹಾಕುವಂಥ ವಿಡಿಯೋ ತಮಗೆ ನೋಟಿಫಿಕೇಶನ್ ಬರ್ತವೆ. ನಾನು ಯಾವುದೇ ರೀತಿ ವಿಡಿಯೋ ಹಾಕಿದ್ರೆ ನಿಮಗೆ ಬೇಗನೆ ಮಾಹಿತಿ ದೊರೆಯುತ್ತದೆ. ಸರ್ಕಾರ ಬಗ್ಗೆ ಇತರ ಯೋಜನೆ ಕೂಡ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ಇವಾಗ ನೇರವಾಗಿ ನಮ್ಮ ಕಂಪ್ಯೂಟರ್ ಸ್ಕ್ರೀನ್ ಹೋಗೋಣ. ಇಲ್ಲಿ ಬಂದಿರತಕ್ಕಂಥ ಮಾಹಿತಿ ಏನು ಬಂದಿದೆ, ಏನು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಮತ್ತು ಯಾರು ಎಲಿಜಿಬಲ್ ಇದ್ದಾರೆ ಹಾಗೂ ಪ್ರತಿ ತಿಂಗಳು 7,000 ರೂಪಾಯಿ ಯಾವ ರೀತಿ ಬರುತ್ತೆ, ಆ ಮುಂದೆ ಪ್ರೊಸೆಸ್ ಏನಿದೆ ಅಂತ ಈ ವಿಡಿಯೋದಲ್ಲಿ ಎಲ್ಲವನ್ನೂ ನೋಡೋಣ. ಇವಾಗ ಸ್ಕ್ರೀನ್ ಹೋಗೋಣ. ನೋಡಿ, ಫಸ್ಟ್ ಮಾಹಿತಿ ರೀತಿ ಕೊಟ್ಟಿದ್ದಾರೆ. ಡಿಸೆಂಬರ್ 9ರಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಂದ ಮಹಿಳೆಯರನ್ನು ಆರ್ಥಿಕವಾಗಿ ಸಬಲೀಕರಣಗೊಳಿಸಲು LIC ಕಡೆಯಿಂದ ಬಿಮಾ ಸಖಿ ಯೋಜನೆಗೆ ಚಾಲನೆ ನೀಡಿದ್ದಾರೆ ಕೊಟ್ಟಿದ್ದಾರೆ. ಇಲ್ಲಿ ಈ ಬಿಮಾ ಸಖಿ ಯೋಜನೆಗೆ 2020ರಲ್ಲಿ 10ನೇ ತರಗತಿ ಪಾಸಾದ ಮಹಿಳೆಯರಿಗೆ ಆದ್ಯತೆ ಅಂತ ಕೊಟ್ಟಿದ್ದಾರೆ. ಈ ಯೋಜನೆಯಡಿ ಭಾರತೀಯ ಜೀವ ವಿಮಾ ನಿಗಮದಲ್ಲಿ ವಿಮಾ ಏಜೆಂಟ್ ಆಗಿ ಕೆಲಸ ಮಾಡಲು 3 ವರ್ಷಗಳ ತರಬೇತಿ ನೀಡಲಾಗುತ್ತಿದ್ದು, ಪ್ರತಿ 3 ವರ್ಷಗಳಿಗೆ ಸ್ಟೈಪಂಡ್ ಕೂಡ ನೀಡುತ್ತಿದ್ದು ಕೊಟ್ಟಿದ್ದಾರೆ. ಅದು 7,000, 5,000, ಸಾರಿ 6,000, ಆಮೇಲೆ 5,000 ಈ ರೀತಿ ಸ್ಟೈಪಂಡ್ ಕೂಡ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಯೋಜನೆ ಹೆಸರು ಬಂದ್ಬಿಟ್ಟು LIC ಬಿಮಾ ಸಖಿ ಯೋಜನೆ ಆಗಿದೆ. ಇದು LIC ಕಡೆಯಿಂದ ಬಂದಂಥ ಬಿಮಾ ಸಖಿ ಯೋಜನೆ ಆಗಿದೆ. ಆರಂಭಿಸಲು ಪ್ರಧಾನ ಮೋದಿಯವರಿಂದ ಆರಂಭ ಅಂತ ಕೊಟ್ಟಿದ್ದಾರೆ. ಅರ್ಜಿಯನ್ನು ಯಾವಾಗ ಆರಂಭ ಅಂದರೆ 9 ಡಿಸೆಂಬರ್ 2024ರಿಂದ ಡಿಸೆಂಬರ್ 2009 24ರಿಂದ ಹರಿಯಾಣದಲ್ಲಿ ಆರಂಭಿಸಿ ಕೊಟ್ಟಿದ್ದಾರೆ. ಉದ್ದೇಶ ಬಂದ್ಬಿಟ್ಟು ಮಹಿಳೆಯರಿಗೆ ಉದ್ಯೋಗ ಅವಕಾಶವನ್ನು ಒದಗಿಸುವ ಸಲುವಾಗಿ ಈ Scheme ಬಂದಿದೆ ಅಂತ ಹೇಳ್ಬೋದು. ಇಲ್ಲಿ ಫಲಾನುಭವಿ ಬಂದ್ಬಿಟ್ಟು 10ನೇ ತರಗತಿ ಪಾಸಾದ ಮಹಿಳೆಯರಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿ ಸಲ್ಲಿಸುವ ಮೂಲಕ online ಮೂಲಕ ಆಗಿರುತ್ತದೆ. ಇನ್ನು ಬಿಮಾ ಸಖಿ ಯೋಜನೆ ಉದ್ದೇಶ ಏನಪ್ಪ ಅಂದರೆ, ಈ ಯೋಜನೆಯನ್ನು ಪ್ರಾರಂಭಿಸುವ ಉದ್ದೇಶ ಮಹಿಳೆಯರ ಆರ್ಥಿಕ ಸಬಲೀಕರಣಗಳ ಒಳ್ಳೆಯದಕ್ಕಾಗಿ, ಅಲ್ಲದೆ ವಿಮಾ ಮತ್ತು ಹಣಕಾಸು ಸೇವೆಗಳಲ್ಲಿ ಮಹಿಳೆಯರು ಭಾಗವಹಿಸುವ ಹೆಚ್ಚಿಸುವ ಸಲುವಾಗಿ LICಗಳಲ್ಲಿ LIC ಬಿಮಾ ಸಖಿ ಮೊದಲ ಹಂತದಲ್ಲಿ 35,000 ಮಹಿಳೆಯರನ್ನು ಬಿಮಾ ಸಖಿಯರನ್ನಾಗಿ ಮಾಡಲು ಆಯ್ಕೆ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. ಸುಮಾರು 35,000 ಬಿಮಾ ಸಖಿಯರ ಹುದ್ದೆಗಳಿಗೆ ಅರ್ಜಿ ಅಂತ ಹೇಳ್ಬೋದು. ನಂತರ LICಯಲ್ಲಿ ವಿಮಾ ಏಜೆಂಟ್ಗಳಾಗಿ ಕೆಲಸ ಮಾಡಲು 3 ವರ್ಷಗಳ ಕಾಲ ತರಬೇತಿ ನೀಡಲಾಗುವುದು. 3 ವರ್ಷಗಳ ತರಬೇತಿಯಲ್ಲಿ ಮೊದಲನೇ ವರ್ಷ 7,000, ಎರಡನೇ ವರ್ಷ 6,000, ಮೂರನೇ ವರ್ಷ 5,000 ಈ ರೀತಿ ಸ್ಟೈಪಂಡ್ ಕೂಡ ಕೊಡ್ತಾ ಅಂತ ಕೊಟ್ಟಿದ್ದಾರೆ. 3 ವರ್ಷ ಮುಗಿದ ಮೇಲೆ LIC ಏಜೆಂಟಾಗಿ ಅವರು ಕೆಲಸ ಮಾಡ್ಬೋದು. ಇಲ್ಲೂ ಸ್ಟೈಪಂಡ್ ಕೊಟ್ಟಿದ್ದಾರೆ. ಮೊದಲನೇ ವರ್ಷ 7,000 ಇರುತ್ತೆ. ಮೊದಲನೇ ವರ್ಷ 7,000, ಎರಡನೇ ವರ್ಷ 6,000, ಮೂರನೇ ವರ್ಷ 5,000 ಈ ರೀತಿ ಸ್ಟೈಪಂಡ್ ರೀತಿ ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ಒಟ್ಟು ಲಾಭ 3 ವರ್ಷಗಳಲ್ಲಿ 2 ಲಕ್ಷಕ್ಕಿಂತ ಹೆಚ್ಚು ಲಾಭವನ್ನು ತಾವು ಪಡೆಯುವಂತ ಕೊಟ್ಟಿದ್ದಾರೆ. ಕಮಿಷನ್ ಕೂಡ ಇರುತ್ತೆ ಅಂತ ಕೊಟ್ಟಿದ್ದಾರೆ. LIC agent ಆದಮೇಲೆ LIC PM LIC Bima Sakhi Yojana 2025 ಶೈಕ್ಷಣಿಕ ಅರ್ಹತೆ. ಇದಕ್ಕೆ ತಾವು ಅಪ್ಲೈ ಮಾಡಬೇಕಾದ್ರೆ SSLC pass ಆಗಿರಬೇಕು, ಡಿಗ್ರಿದಾಗ ಕೂಡ ಅಪ್ಲೈ ಮಾಡುವಂತ ಕೊಟ್ಟಿದ್ದಾರೆ. ಇನ್ನು ಯಾವುದೇ ರೀತಿ ಶುಲ್ಕ ಇರಲಿಲ್ಲ, ಫ್ರೀಯಾಗಿ ಅರ್ಜಿ ಸಲ್ಲಿಸ್ಬೋದು. ಆ ರೀತಿ ಕೊಟ್ಟಿದ್ದಾರೆ. LIC Bima Sakhi ಯೋಜನೆಗೆ ಮಹಿಳೆಯರು ಮಾತ್ರ ಅರ್ಜಿ ಸಲ್ಲಿಸ್ಬೋದು. ಇದಕ್ಕೆ ಪುರುಷರಿಗೆ ಅವಕಾಶವಿಲ್ಲ, ಮಹಿಳೆಯರಿಗೆ ಮಾತ್ರ ಅರ್ಜಿ ಸಲ್ಲಿಸ್ಬೋದು. ಅರ್ಜಿದಾರರು 18ರಿಂದ 50 ವರ್ಷ ಒಳಗಿದ್ದರು ಅರ್ಜಿಯನ್ನು ಸಲ್ಲಿಸಬೇಕು. ಕನಿಷ್ಠ 10ನೇ ತರಗತಿ ಪಾಸಾಗಿರಬೇಕು. ಈ ಯೋಜನೆಯಲ್ಲಿ ಗ್ರಾಮೀಣ ಪ್ರದೇಶದ ನಿವಾಸಿಗಳು ಮತ್ತು ವಿಮಾ ಸೇವೆಗಳ ಆಸಕ್ತಿ ಹೊಂದಿರುವ ಮಹಿಳೆಯರಿಗೆ ಆಸಕ್ತಿ ಅಂತ ಕೊಟ್ಟಿದ್ದಾರೆ. Bima Sakhi ಯೋಜನೆಗೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಆಹ್ವಾನಿಸಬಹುದು. ಇನ್ನು ಡಾಕ್ಯುಮೆಂಟ್ ಏನು ಬೇಕಂದರೆ ಆಧಾರ ಕಾರ್ಡ್ ಬೇಕಾಗುತ್ತೆ, SLC marks card ಬೇಕಾಗುತ್ತೆ, ವಿಳಾಸ ಪುರಾವೆ, PAN card, mobile number, email ID, ಒಂದು ಫೋಟೋ ಬೇಕಂತ ಕೊಟ್ಟಿದ್ದಾರೆ. ಇಷ್ಟು ಪ್ರೊಸೆಸ್ ಇದೆ. ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ನಾವು ನೇರವಾಗಿ ವಿಡಿಯೋದ ನೋಡೋಣ. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ, LICದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ನೋಡ್ಕೋಬೋದು, Life Insurance Corporation of India ಅಂತ ಕೊಟ್ಟಿದ್ದಾರೆ. LIC Bima Sakhi ಯೋಜನೆ ನೇಮಕಾತಿ ಮಹಿಳೆಯರ ಕೆರಿಯರ್ ಏಜೆಂಟ್ ಅಂತ ಕೊಟ್ಟಿದ್ದಾರೆ. ಅಭ್ಯರ್ಥಿಗಳಿಗೆ ಸಾಮಾನ್ಯ ಸೂಚನೆ, ಇಲ್ಲಿ ಕೂಡ ಸೂಚನೆ ಕೊಟ್ಟಿದ್ದಾರೆ. ಹೇಳಿದ ಎಲ್ಲ ಸೂಚನೆ ಇಲ್ಲಿ ಇದ್ದಾವೆ. ಇನ್ನು ಇಲ್ಲಿ LIC Bima Sakhi ಸ್ಕೀಮ್ನಿಂದ ಸ್ಟೈಪಂಡ್ ಯೋಜನೆಯಾಗಿದ್ದು ಮಹಿಳೆಯರಿಗೆ ಪ್ರತ್ಯೇಕವಾಗಿ 3 ವರ್ಷಗಳ ಸ್ಟೈಪಂಡ್ ಅಂತ ಕೊಟ್ಟಿದ್ದಾರೆ. ಕನಿಷ್ಠ 18ರಿಂದ 70 ವರ್ಷ ಇಲ್ಲಿ ಕೊಟ್ಟಿದ್ದಾರೆ ವಯೋಮಿತಿ. ಆಮೇಲೆ ವಿದ್ಯಾರ್ಥಿ SLC ಪಾಸಾಗಿರಬೇಕು. MCಯಿಂದ ಪ್ರತಿ ಸ್ಟೈಪಂಡ್ ವರ್ಷದಲ್ಲಿ ಪೂರೈಸಬೇಕಾದ ಕಾರ್ಯಕ್ಷಮತೆ ಮಾನದಂಡ ಕೊಟ್ಟಿದ್ದಾರೆ. ವರ್ಷದ ಮೊದಲು ಆಯೋಗದ ಬೋನಸ್ ಬಂದು 48,000 ಅಂತ ಕೊಟ್ಟಿದ್ದಾರೆ. ಇನ್ನು ಸ್ಟೈಪಂಡ್ ಯಾವ ರೀತಿ ಇರುತ್ತೆ ಅಂದರೆ ಇಲ್ಲಿ ಮೊದಲನೇ ವರ್ಷ 7,000, ಎರಡನೇ ವರ್ಷ 6,000, ಮೂರನೇ ವರ್ಷ 5,000 ಈ ರೀತಿ ಸ್ಟೈಪಂಡ್ ಇರುತ್ತೆ. ಇಲ್ಲಿ ಅರ್ಜಿ ಸಲ್ಲಿಸುವ ಆಸಕ್ತ ಅಸ್ತಿತ್ವದಲ್ಲಿರುವ ಏಜೆಂಟ್ ಅಥವಾ ಉದ್ಯೋಗಿ ಸಂಬಂಧಿಕರು MCAಗಳಾಗಿ ನೇಮಕಾತಿ ಅರ್ಹತೆ. ಆಲ್ರೆಡಿ ಇವಾಗ ತಾವು LICಯಲ್ಲಿ ಕೆಲಸ ಮಾಡ್ತಾಯಿದ್ರೆ ಅವರಿಗೆ ಇದು ಅಪ್ಲಿಕೇಬಲ್ ಆಗಲ್ಲ. ಆಮೇಲೆ ಕಾರ್ಪೊರೇಷನ್ ವೃತ್ತಿ ಮೇರು ಇದ್ದವರಿಗೆ ಏಜೆಂಟಿಗೆ ಇದು ಅನ್ವಯ ಆಗೋದಿಲ್ಲ. ಇತ್ತೀಚಿನ ಪಾಸ್ಪೋರ್ಟ್ ಅಳತೆ ಫೋಟೋ ಜೊತೆ ಅಪ್ಲೋಡ್ ಮಾಡ್ಬೇಕಂತ ಕೊಟ್ಟಿದ್ದಾರೆ. ಇನ್ನು ದಾಖಲಾತಿ ಏನು ಬೇಕಂದರೆ ವಯಸ್ಸಿನ ಪುರಾವೆ, ವಿಳಾಸ ಪುರಾವೆ, ಸ್ವಯಂ ಶೈಕ್ಷಣಿಕ ಪುರಾವೆ, ಇವು ಡಾಕ್ಯುಮೆಂಟ್ ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಈ ಭೀಮಾ ಸಖಿಗಾಗಿ ಕ್ಲಿಕ್ ಮಾಡಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಈ ರೀತಿ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ನೋಡಿ, LIC life insurance ಅಂತ ಕೊಟ್ಟಿದ್ದಾರೆ. ಆನ್ಲೈನ್ ಏಜೆಂಟ್ ರಿಕ್ವೈರ್ಮೆಂಟ್ ಪೋರ್ಟಲ್ ಕೊಟ್ಟಿದ್ದಾರೆ. Lead application for the LIC Bima Sakhi scheme ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೊದಲಿಗೆ ತಮ್ಮ ಹೆಸರು ಹಾಕಬೇಕಾಗತ್ತೆ. ಫಿಮೇಲ್ ಆಟೋಮೆಟಿಕ್ ಆಗಿ ಬರುತ್ತೆ, ಇಂಡಿಯನ್ ಆಟೋಮೆಟಿಕ್ ಆಗಿರುತ್ತೆ. ಇಲ್ಲಿ ತಮ್ಮ SLC ಮಾರ್ಕ್ನ ಇರುತ್ತೆ, ಡೇಟ್ ಆಫ್ ಬರ್ತ್ ಹಾಕಬೇಕಾಗತ್ತೆ, ಮೊಬೈಲ್ ನಂಬರ್ ಹಾಕಿ ಚಲ್ತಿರ್ತಕ್ಕದ್ದು, ಇಮೇಲ್ ID ಹಾಕಿ, ನಿಮ್ಮ ಅಡ್ರೆಸ್ಸನ್ನು ಇಲ್ಲಿ ಎರಡು ಕಡೆ ಫಿಲ್ಅಪ್ ಮಾಡಿ. ಆಮೇಲೆ ಇದು ಕಂಪಲ್ಸರಿ ಇದನ್ನು ನೋ ಅಂತ ಫಿಲ್ ಮಾಡಬೇಕಾಗತ್ತೆ. ನೋ ಎಸ್ ಅಂತ ಹಾಕಿದ್ರೆ ಅದು ಅಪ್ಲಿಕೇಬಲ್ ಆಗೋಲ್ಲ. ನೋ ಅಂತ ಟಿಕ್ ಮಾಡಿ. ಇಲ್ಲಿ ಕೊಟ್ಟಿರ್ತಕ್ಕಂಥ ಕ್ಯಾಪ್ಚಾವನ್ನು ಈ ಬಾಕ್ಸಲ್ಲಿ ಹಾಕಿ ಇಲ್ಲಿ ಸಬ್ಮಿಟ್ ಅಂತ ಕೊಡಬೇಕಾಗತ್ತೆ. ನೆಕ್ಸ್ಟು ಪ್ರೊಸೆಸ್ ಮುಂದೆ ಹೋಗುತ್ತೆ. ನಿಮ್ಮ ಫೋಟೋ ಎಲ್ಲ ಡಾಕ್ಯುಮೆಂಟು ಅಪ್ಲೋಡ್ ಕೇಳುತ್ತೆ. ಅದನ್ನ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇದಕ್ಕೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ. ಇದನ್ನು ಯಾವುದೇ ರೀತಿ ಫೀಸ್ ಇರೋದಿಲ್ಲ. ಲಾಸ್ಟ್ ಡೇಟು 10/12/2024 ಆಗಿದೆ.
ಇದು ಅವತ್ತು ಅಪ್ಡೇಟ್ ಬಂದಿದೆ. ಇನ್ನೂ ಡೇಟ್ ಕೊಟ್ಟಿದ್ದಾರೆ, ಇಂತಿಷ್ಟೇ ಕೊಟ್ಟಿಲ್ಲ. ಅಷ್ಟಕ್ಕೆ ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು LIC ಕಡೆಯಿಂದ ಮಹಿಳೆಯರಿರ್ತಕ್ಕಂಥ ಪ್ರತಿ ತಿಂಗಳ 7000 ಪಡೆಯುವಂಥ ಒಂದು Scheme ಆಗಿದೆ. ಯಾರ್ಯಾರು ಇಂಟ್ರೆಸ್ಟ್ ಇದೆಯೋ ಅಥವಾ ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳು ಯಾರಾದರೂ ಇದ್ದರೆ ಅವರಿಗೆ ವಿಡಿಯೋನ ಶೇರ್ ಮಾಡಿ. ಗೃಹಿಣಿಯರು ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು, ತಮಗೂ ಯೂಸ್ ಆಗುತ್ತೆ. ಪ್ರತಿ ತಿಂಗಳು 7000 ಪಡಿಬೋದು. ಆಮೇಲೆ ನೀವು ಮುಂದೆ LICನಲ್ಲಿ ಕೂಡ ಏಜೆಂಟಾಗಿ ಕೂಡ ಕೆಲಸ ಮಾಡ್ಬೋದು. ಒಂದು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಒಂದು Scheme ಆಗಿದೆ. ಇದು ಮೋದಿ ಸರ್ಕಾರ ಕಡೆಯಿಂದ ಬಂದಂಥ ಒಂದು LICಯ ಅಪ್ಡೇಟ್ ಆಗಿದೆ. ಯಾರ್ಯಾರು ಇಂಟ್ರೆಸ್ಟ್ ಇದ್ದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇವೆಲ್ಲ ಲಿಂಕನ್ನು ವಿಡಿಯೋ ಕಡೆ ಕೊಟ್ಟಿರ್ತೀನಿ ಅಥವಾ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಕೂಡ ಶೇರ್ ಮಾಡಿರ್ತೀನಿ. ತಾವು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.